ನೀತಿಯ ಮಾರ್ಗದಲ್ಲಿ ಜೆ. Sam Jebadurai.
ಅಧ್ಯಾಯ 8. ವೈರಿಗಳನ್ನು ತಿಳಿದುಕೊಳ್ಳಿರಿ. ಒಬ್ಬ ಮನುಷ್ಯನು ಪಾಪವು ಎಷ್ಟು ಕೆಟ್ಟದೆಂದು ಕಂಡುಕೊಳ್ಳುವಾಗ, ಇನ್ನು ನಾನು ಪಾಪ ಮಾಡುವುದಿಲ್ಲ ಎಂದು ತೀರ್ಮಾನ ಮಾಡುವಾಗ, ರಕ್ಷಣೆಯ ವಾಸನೆಯು ಅವನ ಆತ್ಮದಲ್ಲಿಯೂ ಪ್ರಾಣದಲ್ಲಿಯೂ ಶರೀರದಲ್ಲಿಯೂ ಬೀಸಲಾರಂಭಿಸುವುದು. ದೇವರ ಪ್ರೀತಿಯು ಅವನ ಅಂತರ್ಯದಲ್ಲಿ ಉಕ್ಕುವಾಗ ಅವನ ನಾಲಿಗೆಯಲ್ಲಿ ಪವಿತ್ರಾತ್ಮನ ಕ್ರಿಯೆಯು ಆರಂಭವಾಗಿ ಬಿಡುತ್ತದೆ. ಅವನ ನಾಲಿಗೆಯಲ್ಲಿ ಸ್ತುತಿಯು ಆರಂಭವಾಗುತ್ತದೆ. ಅವನ ಹೃದಯದಲ್ಲಿ ಪವಿತ್ರಾತ್ಮನ ಕ್ರಿಯೆಗಳು ಪ್ರಾರಂಭವಾಗುತ್ತವೆ. ದೇವರ ಕೃಪೆಯು ಬುಗ್ಗೆಯಂತೆ ಉಕ್ಕುತ್ತದೆ. ಹಳೆಯ ಮನುಷ್ಯನಿಗೆ ಸಮಾಧಿ ಕಟ್ಟಿ ಬಿಡುತ್ತಾನೆ. ಅವನು ನೂತನ ಸೃಷ್ಟಿಯಾಗುತ್ತಾನೆ. ಹೊಸದಾಗಿ ಹುಟ್ಟುವುದಕ್ಕೆ ಮೊದಲು ಅವನ ಸುತ್ತಲೂ ಕಷ್ಟಗಳಿದ್ದವು. ಯುದ್ಧ, ಕ್ಷಾಮ, ಕೆಟ್ಟ ಕಾರ್ಯಗಳು, ಜಜ್ಜಲ್ಪಟ್ಟ ಕುಟುಂಬಗಳು, ಇನ್ನೂ ಏನೇನೋ ಕಷ್ಟಗಳಿದ್ದವು. ದೇವರನ್ನು ಕಂಡುಕೊಂಡ ಸಮಯದಲ್ಲಿ ಹೊಸ ಪ್ರಪಂಚ, ಹೊಸ ಭವಿಷ್ಯ ನಮ್ಮ ಮುಂದೆ ಇರುತ್ತದೆ. ಮೊದಲಿಗಿಂತಲೂ ಸೈತಾನನು ನಮ್ಮೊಂದಿಗೆ ಹೊಸ ರೀತಿಯ ಹೋರಾಟಗಳನ್ನು ಆರಂಭಿಸುತ್ತಾನೆ. ಆದಾಗಲೂ ಮೊದಲಿಗಿಂತಲೂ ಈಗ ಪಾಪವನ್ನು ಬೆಳಕಿನಲ್ಲಿ ಕಾಣುತ್ತೇವೆ. ಅದರ ಘೋರವು ಹೆಡೆಯೆತ್ತಿ ಆಡುತ್ತದೆ. ಎಂಥದೇ ಪರಿಸ್ಥಿತಿಯಲ್ಲಿಯೂ ಕರ್ತನು ನಾವು ಇದುವರೆಗೂ ತಿಳಿಯದ ಸಮಾಧಾನದಿಂದ ತುಂಬುತ್ತಾನೆ. ಲೋಕದ ಸ್ಥಿತಿಗತಿಗಳನ್ನು ನೋಡುವಾಗ, ಮನುಷ್ಯನ ಅಕ್ರಮಗಳನ್ನು ನೋಡುವಾಗ ನಮ್ಮಲ್ಲಿ ದುಃಖವು ಹೆಚ್ಚಾಗುತ್ತದೆ. ನಮ್ಮ ಹಾಗೆಯೇ ಇತರರೂ ಹೊಸದಾಗಿ ಹುಟ್ಟುವ ಅನುಭವವನ್ನು ಕಾಣಬಾರದೆ ಎಂದು ಇಚ್ಛಿಸುತ್ತೇವೆ. ತಾವು ಕಂಡುಕೊಂಡ ರಕ್ಷಣೆಯ ರಹಸ್ಯವನ್ನು ಇತರರು ಕಂಡುಕೊಂಡರೆ ಎಷ್ಟು ಚೆನ್ನಾಗಿರುತ್ತದೆ ಎಂದು ಯೋಚಿಸುತ್ತೇವೆ. ಯೇಸುವಿನ ಶ್ರಮ ಸಂಕಟಗಳನ್ನು ಯೋಚಿಸುವಾಗ ಕಣ್ಣೀರು ಉಕ್ಕಿ ಬರುತ್ತದೆ. ಲೋಕವು ಆತನನ್ನು ತಿರಸ್ಕರಿಸುವುದನ್ನು ಕಂಡಾಗ ದುಃಖವಾಗುತ್ತದೆ. ಅದೇ ಪಾಪವು ನಮ್ಮನ್ನು ತಾಕುವುದನ್ನು ಗ್ರಹಿಸುತ್ತೇವೆ. ಅದಕ್ಕಾಗಿ ನಾವು ಭಯಪಡಬೇಕಾದ ಅಗತ್ಯವಿಲ್ಲ. ಅವು ನಮಗೇನು ಮಾಡಲಾರವು. ನಮ್ಮೊಳಗೆ ವಾಸಿಸುವ ಕರ್ತನು ಅವುಗಳಿಗಿಂತಲೂ ಶಕ್ತನು. ಕೆಲವು ಸಮಯಗಳಲ್ಲಿ ಪಾಪಗಳು, ಕೆಟ್ಟ ಕಾರ್ಯಗಳು ನಮಗೆ ಬಹಳ ಕಷ್ಟಕರವಾಗುತ್ತವೆ. ನಮ್ಮ ಶಕ್ತಿಗೆ ಮೀರಿದ ಶೋಧನೆಗಳು. ಕೆಲವು ಸಮಯಗಳಲ್ಲಿ ನಾವು ಸಂಕಟಗಳನ್ನು ಅನುಭವಿಸುವಾಗ ಅವು ನಮ್ಮನ್ನು ನೋಡಿ ನಗುತ್ತವೆ. ಅವುಗಳನ್ನು ಜಯಿಸಲು ನಮಗೆ ದೇವರು ಕೊಡುವ ಆಯುಧಗಳು ಅಗತ್ಯವಾಗಿ ಬೇಕಾಗುವವು. ಜೀವುಳ್ಳ ದೇವರನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳುವಾಗ ಅವು ನಮಗೆ ಸಹಾಯವಾಗುತ್ತದೆ.
ದೇವರನ್ನು ಸ್ತುತಿಸುವಾಗ ಎಷ್ಟೋ ಕಷ್ಟಗಳು ನಮ್ಮಿಂದ ದೂರವಾಗುತ್ತವೆ. ಇದನ್ನು ನಾವು ನಮ್ಮ ಸ್ವಂತ ಅನುಭವಗಳ ಮೂಲಕವೇ ತಿಳಿಯಬಹುದು. ದೇವರ ವಾಕ್ಯವು ಶಕ್ತಿಯುತವಾದ ಆಯುಧ. ಅದನ್ನು ಧ್ಯಾನಿಸುವಾಗ ಸೈತಾನನು ತನ್ನ ಶಕ್ತಿಯನ್ನು ಕಳೆದುಕೊಂಡು ಬೇರು ಕಡಿತ ಮರದಂತೆ ನೆಲಕ್ಕೆ ಬೀಳುವುದನ್ನು ಸತ್ಯವೇದ ವಾಕ್ಯಗಳನ್ನು ಉಪಯೋಗಿಸಿ ತಿಳಿಯಬಹುದು. ಪ್ರಾರ್ಥನೆಯ ಮೂಲಕವೂ ಸೈತಾನನನ್ನು ನಡುಗುವಂತೆ ಮಾಡಬಹುದು. ಉದಾಸೀನತೆಯಿಂದ ಮಾಡುವ ಪ್ರಾರ್ಥನೆ ಸ್ತುತಿಯ ಮೂಲಕ ಜಯವನ್ನು ಹೊಂದುವುದೆಂದು ಕೆಲವರು ಯೋಚಿಸುತ್ತಾರೆ. ಇದು ನ್ಯಾಯವಲ್ಲ ಹಾಗೂ ಪಾಪವೂ ಹೌದು. ಇಂಥವರನ್ನು ಸೈತಾನನು ಯೇಸುವನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳದ ಹಾಗೆಯೂ, ಆತನ ಸತ್ಯತೆಯನ್ನು ತಿಳಿಯದ ಹಾಗೆಯೂ, ಆತನ ಸ್ವರವನ್ನು ಕೇಳದ ಹಾಗೆಯೂ ಮಾಡಿ ಅವರನ್ನು ಅವಿಶ್ವಾಸಿಯನ್ನಾಗಿ ಮಾಡುತ್ತಾನೆ, ಕುರುಡರನ್ನಾಗಿಯೂ ಮಾಡುತ್ತಾನೆ. ಈ ಲೋಕವೇ ಸೈತಾನನ ಹಿಡಿತದಲ್ಲಿಯೂ ಪಾಪದಲ್ಲಿಯೂ ತುಂಬಿದೆಯೆಂದು ಯೋಹಾನನು ಹೇಳುತ್ತಾನೆ. ಆದುದರಿಂದ ಲೋಕವನ್ನು ಪ್ರೀತಿಸಬೇಡಿರಿ ಎಂದು ಹೇಳುತ್ತಾನೆ. 1 ಯೋಹಾನ 2:15. ನಮ್ಮ ಮೊದಲನೆಯ ಶತ್ರು ಸೈತಾನನೇ ಆಗಿದ್ದಾನೆ. ಎರಡನೆಯ ಶತ್ರು ಈ ಲೋಕ ಎಂಬುದನ್ನು ನಾವು ತಿಳಿಯಬೇಕು. ಇದೇ ಲೋಕವು ಯೇಸುಕ್ರಿಸ್ತನು ಹುಟ್ಟಿದಾಗ ಆತನನ್ನು ಕೊಟ್ಟಿಗೆಗೆ ತಳ್ಳಿತ್ತು. ಆತನ ಯೌವನ ಪ್ರಾಯದಲ್ಲಿಯೇ ಆತನನ್ನು ತಪ್ಪಿತಸ್ಥನನ್ನಾಗಿ ಮಾಡಿ ತೀರ್ಪು ಕೊಟ್ಟು ಅವಮಾನಪಡಿಸಿ ಶಿಲುಬೆಗೆ ಹಾಕಿ ಕೊಂದಿತು. ಎಂಥದೇ ಪರಿಸ್ಥಿತಿಯಲ್ಲಿಯೂ ಲೋಕವು ಸೈತಾನನಿಂದ ಆಳಲ್ಪಟ್ಟರೂ ದೇವರ ಮಕ್ಕಳಿಗೆ ಈ ಕೇವಲವಾದ ಲೋಕದಲ್ಲಿ ಸಂತೋಷ ಎಂಬುದು ಇದ್ದೇ ಇರುತ್ತದೆ. ದೇವರ ಒಂದೊಂದು ಕ್ರಿಯೆಗಳನ್ನು ನೋಡುವಾಗ ಅದು ಆತನಿಗೆ ಅದ್ಭುತವಾಗಿಯೇ ಕಾಣುತ್ತದೆ. ಒಂದು ಕಾಲದಲ್ಲಿ ಈ ಲೋಕವು ಆತನಿಗೆ ಸ್ವಂತವಾಗಿಯೇ ಇತ್ತು. ತನ್ನನ್ನು ಕರ್ತನಿಗೆ ಒಪ್ಪಿಸಿಕೊಟ್ಟ ನಂತರ ಆ ಸ್ಥಿತಿಯು ಬದಲಾಯಿತು. ಬೇರೊಂದು ಲೋಕವು ಆತನಿಗೆ ಸ್ವಂತವಾಯಿತು. ಅದೇ ದೇವರ ರಾಜ್ಯ. 1 ಯೋಹಾನ 2:15-17. ನಮ್ಮ ಮೂರನೆಯ ವೈರಿ ನಮ್ಮೊಳಗೆ ವಾಸಿಸುವ ಪಾಪ. ದೇವರ ಆತ್ಮನು ಕೆಟ್ಟತನವನ್ನು ಅದರ ಪ್ರತಿಯನ್ನು ತೆಗೆದು ತೋರಿಸುವಾಗ ನಮಗೆ ಗಾಬರಿಯಾಗುತ್ತದೆ. ಪಾಪ ಮಾಡುವ ಅಭ್ಯಾಸವು ನಮ್ಮನ್ನು ಇನ್ನೂ ಬಿಟ್ಟು ಹೋಗಿಲ್ಲವಲ್ಲ ಎಂದು ನಾವು ಪಶ್ಚಾತ್ತಾಪ ಪಡುತ್ತೇವೆ. ನಮ್ಮ ರಕ್ಷಣೆಯನ್ನು ಕುರಿತು ಸಂದೇಹ ಪಡುವ ಮಟ್ಟಿಗೂ ಬಂದು ಬಿಡುತ್ತೇವೆ. ಹೊಸದಾಗಿ ಹುಟ್ಟುವ ಮುನ್ನ ಪಾಪವು ನಮಗೆ ಬಹಳ ಚಿಕ್ಕದಾಗಿ ಕಾಣುತ್ತಿತ್ತು. ರಕ್ಷಣೆ ಹೊಂದಿದ ನಂತರ ಅದು ಬಹಳ ಭಯಂಕರವಾಗಿ ಕಾಣುತ್ತದೆ. ಅಪೊಸ್ತಲನಾದ ಪೌಲನು ಇದೇ ಸಮಸ್ಯೆಯನ್ನು ಎದುರಿಸಬೇಕಾಯಿತು. ರೋಮಾಪುರ 6 ಮತ್ತು 8ನೇ ಅಧ್ಯಾಯದವರೆಗೂ ಓದುವಾಗ ಆ ಅಧ್ಯಾಯಗಳು ಈ ಲೋಕದಲ್ಲಿ ಅತಿ ಶ್ರೇಷ್ಠವಾದ ಸ್ಥಾನವನ್ನು ಪಡೆದಿರುತ್ತವೆ.
ನಮ್ಮ ಜೀವಮಾನವೆಲ್ಲ ಇದನ್ನು ಓದಿ ಶಕ್ತಿಯನ್ನು ಪಡೆಯಬಹುದು. 7ನೇ ಅಧ್ಯಾಯವನ್ನು ಕುರಿತು ಅವನು ಮಾತನಾಡುವಾಗ ಅವನೊಳಗೆ ವಾಸಿಸುವ ಪಾಪ ಸ್ವಭಾವದ ಶಕ್ತಿಯನ್ನು ಕುರಿತು ಹೇಳುತ್ತಾನೆ. 8ನೇ ಅಧ್ಯಾಯದಲ್ಲಿ ಈ ಸ್ವಭಾವದ ಶಕ್ತಿಯಿಂದ ಹೇಗೆ ಬಿಡುಗಡೆ ಹೊಂದಬಹುದು ಎಂದು ಹೇಳುತ್ತಾನೆ. 6ನೇ ಅಧ್ಯಾಯದಲ್ಲಿ ಪಾಪಕ್ಕೆ ಇಲ್ಲವೇ ದೇವರಿಗೆ ದಾಸರಾಗಿರುವುದನ್ನು ಕುರಿತು, ಒಳ್ಳೆಯದನ್ನು ಕೆಟ್ಟದ್ದನ್ನು ಕುರಿತು ವಿವರಿಸುತ್ತಾನೆ. ಪಾಪವು ಒಂದು ಕ್ಯಾನ್ಸರ್ ರೋಗವಿದ್ದ ಹಾಗೆ ಯಾವ ಮನುಷ್ಯನಿಗೂ ಅದನ್ನು ಗುಣಪಡಿಸಲು ಸಾಧ್ಯವಿಲ್ಲ. ಒಂದೇ ಒಂದು ಕ್ಯಾನ್ಸರ್ ಕ್ರಿಮಿಯು ಒಬ್ಬ ಮನುಷ್ಯನ ರಕ್ತದಲ್ಲಿ ಕಂಡರೆ ಸಾಕು, ಅದು ಅವನ ಭವಿಷ್ಯತ್ತನ್ನೇ ಹಾಳು ಮಾಡಿಬಿಡುತ್ತದೆ. ಪಾಪವು ಕೂಡ ನಮ್ಮನ್ನು ಕೇವಲವಾದ ದಾಸತ್ವಕ್ಕೆ ತೆಗೆದುಕೊಂಡು ಹೋಗುತ್ತದೆ. ಇದರಿಂದ ನಾವು ಬಿಡುಗಡೆ ಹೊಂದಲು ಮೊದಲು ಯಜಮಾನನನ್ನು ಬದಲಾಯಿಸಬೇಕು. ಇದೊಂದು ದಾರಿ ನಮಗಿರುವುದು. ನಿನ್ನನ್ನು ಯೇಸುಕ್ರಿಸ್ತನಿಗೆ ಒಪ್ಪಿಸಿಕೊಟ್ಟು ಜೀವಿಸುವಾಗ ಮಾತ್ರವೇ ಪಾಪದ ಶಕ್ತಿಯು ಮುರಿಯಲ್ಪಡುವುದು. ಅದನ್ನು ಮುರಿಯುವುದು ನಾವಲ್ಲ, ನಮ್ಮೊಳಗೆ ವಾಸಿಸುವ ಆತ್ಮನೇ. ಸತ್ಯವೇದವು ಹೇಳುತ್ತದೆ, ನಾವು ಸೈತಾನನ ತಂತ್ರಗಳನ್ನು ಅರಿತವರಲ್ಲ ಎಂದು ಎಚ್ಚರಿಸುತ್ತದೆ. ಆದ್ದರಿಂದ ಕ್ರಿಸ್ತನ ಆಳ್ವಿಕೆಗೆ ನಮ್ಮನ್ನು ಒಪ್ಪಿಸಿಕೊಟ್ಟು ಸೈತಾನನ ತಂತ್ರಗಳನ್ನು ಅರಿತು ಅವುಗಳನ್ನು ಪರಿಶುದ್ಧಾತ್ಮನ ಬಲದ ಮೂಲಕ ಜಯಿಸಬೇಕು.